ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಲ್ಲ ಕಣೆ, ನಿನ್ನನ್ನು ನಂಬ್ಕೊಂಡು ಆ ಕೆಲಸ ಕೊಟ್ಟಿದ್ದಕ್ಕೆ ನಾನು ಇಡೀ ಜೀವನ ನರ್ಕೊಂಬಿಟ್ಟಿಯಲ್ಲೇ, ನಿನ್ನಂತೊಳನ್ನ ನಂಬ್ಕೊಂಡ್ರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈಗ ಏನೇ ಹೀಗೆಲ್ಲ ಮಾತಾಡ್ತಾ ಇದೆಯಾ ನೀನು? ಕಷ್ಟ ಅಂತ ಬಂದಾಗ ನಾನು ನಿನ್ನ ಜೊತೆ ನಿಂತ್ಕೊಂಡೆ, ಕಣ್ಣೀರು ಹಾಕೊಂಡು ಬಂದಾಗ ಕಣ್ಣೀರು ಒರೆಸ್ದೆ, ಹೊಟ್ಟೆ ಹಸ್ಕೊಂಡು ಬಂದಾಗ ಬೇಸಾಕ್ತೆ. ಅಂಥದ್ರಲ್ಲಿ ಇವಾಗ ಏನೋ ಒಂದು ಚಿಕ್ಕ ಎಡವಟ್ಟಾಯಿತು ಅಂತ ಹೇಳಿ ನನ್ನ ಜೊತೆ ಇರೋದು, ನನ್ನ ಜೊತೆ ಸೇರ್ಕೊಂಡಿರೋದೇ ಮಹಾ ತಪ್ಪು, ಅದರಿಂದ ನಿನ್ನ ಜೀವನ ಹಾಳಾಯಿತು ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ, ನಿನ್ನ ಜೊತೆ ಸೇರಿಕೊಂಡು ಜೀವನ ಹಾಳಾಗಿರೋದು ನಂದು ಕಣೆ, ಒಂಟಿ ಜೀವನನ ಬದುಕ್ತಾ ಇದ್ದೀನಿ ಅಂತ ಹೇಳಿದಾಗ, ಹೌದು ಕಣೆ, ನಾನು ನಿನ್ನ ಥರ ಒಂಟಿ ಕತ್ತೆ ಆಗಿದ್ದರೆ ಯೋಚನೆ ಮಾಡ್ತಾ ಇರಲಿಲ್ಲ, ಆದರೆ ನನ್ನ ಹಿಂದಗಡೆ ಪ್ರಾರಬ್ಧ ಪ್ರಾರಬ್ಧ ಬೆನ್ಬಿದ್ದಿದೆ. ಇವಾಗ ನೀನು ಮಾಡಿರೋ ಎಡವಟ್ಟಿಂದ ಆ ಪ್ರಾರಬ್ಧ ಎಲ್ಲಿ ಬಂದು ನನ್ನ ತಲೆ ಮೇಲೆ ಕೂತ್ಕೊಳ್ಳುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಮಾಡಿರೋ ಒಂದೇ ಒಂದು ಸಣ್ಣ ತಪ್ಪಿಗೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ಛೀ ಅಂತ ಹೇಳಿದಾಗ, ನೋಡು ನನಗೆ ಬೇರೆ ಯಾರಾದರೂ ಆಗ್ಬಿಟ್ಟಿದ್ರೆ ಇವತ್ತಿಗೆ ನಿನ್ನ ಕತೆ ಏನು ಮಾಡ್ತಿದ್ದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇರೋದಿಲ್ಲ, ಇನ್ನು ಮುಂದೆ ನಾನು ನಿನ್ನ ಮುಖನೂ ನೋಡಲ್ಲ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಪಾಪ ಪೂಜಾ, ನಾನು ಇಷ್ಟು ದಿನದವರೆಗೂ ನಿನಗೆ ಸಹಾಯ ಮಾಡಿದ್ದಕ್ಕೆ ಚೆನ್ನಾಗಿರೋ ಬೆಲೆನೇ ಕೊಟ್ಟೆ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಸೂರ್ಯ ಫುಲ್ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಾಕ್ರಿ ಏನಾಯ್ತ್ರಿ, ಯಾಕ್ರಿ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಟೆನ್ಷನ್ ಆಗದೆ ಬಿಡ್ತಾ ಇದೆಯೇನೇ, ಮೈಯೆಲ್ಲ ಕತ್ಕೊಂಡು ಉರಿತಾ ಇದೆ, ಕೆರೆತಾ ಇದೆ, ಪರಿತಾ ಇದೆ. ಅಯ್ಯೋ ಸುಮ್ಮನಿರಯ್ಯ, ಯಾಕಯ್ಯ ಹೀಗೆಲ್ಲ ಆಡ್ತೀಯ? ಆಮೇಲೆ ಹುಚ್ಚು ಅನ್ಕೋತಾರೆ. ಹುಚ್ಚು ಹಿಡಿದು ಬಿಟ್ಟಿದೆ ಕಣಮ್ಮ, ಹುಚ್ಚು ಹಿಡಿದು ಬಿಟ್ಟಿದೆ. ಈ ಫೋನನ್ನು ಕದ್ದಿರೋ ಹುಡುಗಿ ಯಾರು ಅಂತ ಹೇಳಿ ಗೊತ್ತಾಗ್ಬಿಟ್ರೆ ಇವತ್ತು ಹಣಕಾಯಿ ನೀರ್ಕಾಯಿ ಮಾಡ್ಬಿಡ್ತೀನಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಅದೆಲ್ಲ ಯಾಕೆ ಬೇಡ, ಬಿಟ್ಬಿಡಿ. ಏನೋ ಬಿಟ್ಬಿಡ್ಬೇಕಾ ಅಮ್ಮ ತಾಯಿ ದುರ್ಗಾ ಪರಮೇಶ್ವರಿ, ನೀನು ಹೇಳಿರ್ಬೋದು ಬಿಟ್ಬಿಡು ಅಂತ ಹೇಳ್ಬಿಟ್ಟು, ನಾನು ಬಿಡೋ ಮಗನೇ ಅಲ್ಲ. ಇದನ್ನು ತಗೊಂಡು ನನಗೆ ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ದಾರೆ, ಈಗ ನಾನು ಇದನ್ನು ಸುಲಭವಾಗಿ ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಕಂಡು ಹಿಡ್ದೇ ಹಿಡಿತೀನಿ, ನೋಡ್ತಾ ಇರು, ನನಗೆ ಅನ್ನಿಸ್ತಾ ಇದೆ ಕಣೆ 100% ಈ ಗುಂಗ್ರಿ ಟಿಂಗ್ರಿದೆ ಕೆಲಸ ಇದು ಅಂತ ಹೇಳಿ. ರೀ ಅವ್ರು ನಮ್ಮನೆಯವರಾಗಿ ಯಾಕ್ರಿ ಹಾಗೆಲ್ಲ ಮಾಡ್ತಾರೆ ನೋಡಿದೆ? ಅವತ್ತು ಈ ಫೋನ್ ಕಳೆದೋಗಿತ್ತಲ್ಲ, ಯಾವತ್ತೇಳು, ಅವತ್ತು ಇವನು ಫಂಕ್ಷನ್ ಮಾಡಿದ್ನಲ್ಲ ಅವತ್ತು, ಇರು ಒಂದು ಸತಿ ನಾನು ಮಂಜಿಗನ್ ಕೇಳ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾನೆ. ಲೋ ಮಂಜಿಗ, ಏನಾದರೂ ವಿಚಾರ ಗೊತ್ತಾಯ್ತೇನೋ ಅಂತ ಹೇಳಿದಾಗ, ಹೌದು ಬಾವ, ಯೋಚನೆ ಮಾಡಿ ಕೇಳಿದೆ ನಾನು, ಇದರಲ್ಲಿ ಆ ಕಾಗೆ ಸುಬ್ಬಂದು ಏನೋ ಗೋಲ್ಮಾಲ್ ಇಲ್ಲ ಅಂತ ಹೇಳಿದಾಗ, ಓ ಹೌದಾ, ಬಚಾವಾಗ್ಬಿಟ್ಟಿದ್ದಾನೆ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಕಣೆ. ಅವತ್ತು ಫಂಕ್ಷನ್ನಿನ ದಿನ ಆ ಯಮ್ಮ ಬಂದು ಫೋನ್ ಕೊಡು ಫೋನ್ ಕೊಡು ಅಂತ ಹೇಳಿ ಕೇಳ್ತಾನೇ ಇದ್ಲು, ಆದರೆ ನಾನು ಕೊಡಲಿಲ್ಲ. ಅದಕ್ಕೆ ಚೆನ್ನಾಗಿ ಕುಡಿದು ಟೈಟ್ ಆದಾಗ ಹೆಂಗೋ ಬಂದು ಗೊತ್ತಿಲ್ಲದೆ ಗ್ಯಾಪಲ್ಲಿ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾಳೆ ಕಣೆ. ಆ ಯಮ್ಮ ಪೂಜಾ ಈ ಡಿಂಗ್ರಿ ಇಬ್ಬರು ಸೇರಿಕೊಂಡೇ ಈ ಕೆಲಸ ಮಾಡಿದ್ದರು. ರೀ ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ ರೀ. ಅಯ್ಯೋ ನೀನು ಒಂದು ಮಗು ಮಾಡ್ಕೊಂಬಿಡೆ, ಆಗಲಾದ್ರೂ ದೊಡ್ಡೋಳಾಗ್ಬೋದು, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಒಳ್ಳೆ ಮಗು ಥರ ಯೋಚನೆ ಮಾಡಿಬಿಡ ಕಣೆ, ನಿನಗೆ ಮಗು ಆಯಿತು ಅಂತಂದರೆ ಆ ಮಗುಗಾದರೂ ನೀನು ದೊಡ್ಡೋಳಾಗಿರ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ರೀ ಅಂತ ಹೇಳಿದಾಗ, ನೋಡು ಈ ಫೋನನ್ನು ಕದ್ದಿರೋದು ಆ ಡಿಂಗ್ರಿ ಗುಂಗ್ರಿ ಅಂತಲೇ ಗೊತ್ತಾಗಬೇಕು ಕಣೆ, ಗೊತ್ತಾಗಿದ್ದಿನ ಅವರಿಗೆ ತೋರಿಸ್ತೀನಿ ಈ ಸೂರ್ಯನ ಆಟಗಳೇನು ಅಂತ ಹೇಳಿ. ಇದರಿಂದ ಆ ಫೋನ್ ಕದ್ದಿರೋದ್ರಿಂದ ಆ ಯಮ್ಮಂಗಾಗೋ ಉಪಯೋಗ ಏನು ಅಂತ ಹೇಳಿ ಗೊತ್ತಾಗಬೇಕು. ಏನೋ ಮಾಸ್ಟರ್ ಪ್ಲ್ಯಾನ್ ಮಾಡಿದಾಳೆ, ಮಾಡಿನೇ ಈ ಫೋನಿನ ದೇಪಿರೋದು ಕಣೆ ಮೀನಾ, ಅಷ್ಟು ಸುಲಭ ಅಂತ ಅನ್ಕೋಬೇಡ. ಆ ಮನೋಜ ಇದ್ದಾನಲ್ಲ, ಅವನು ಯಾರು? ಸ್ವಂತ ನಮ್ಮ ಅಣ್ಣ, ನಮ್ಮ ಮನೆಯವ್ರಿಗೆ 27 ಲಕ್ಷ ದುಡ್ಡು ಕತ್ಕೊಂಡು ಮೋಸ ಮಾಡ್ಕೊಂಡು ಹೋಗಿರೋ ನನ್ನ ಮಗ ಅವನು.
ಇವಾಗ ಈಗ ಈ ಗುಂಗ್ರಿ ಬಂದಿರೋ ಪಾರ್ಟ್ನರ್ಸು ಇವಳೇನಾದರೂ ಮಾಡದೇ ಇರ್ತಾಳೇನೆ, ಏನೋ ಯೂಸ್ ಆಗುತ್ತೆ ಇವಳಿಗೆ. ಅದಕ್ಕೆ ನೋಡು, ಆ ಸಂದೀಪ ಇದ್ದಾನಲ್ಲ, ಅವನಿಗೆ ಇವರಿಬ್ಬರು ಫೋಟೋ ಕಳಿಸ್ಬಿಡೋಣ, ಆಗ ಅಜ್ಜಿ ತಾತ ಇವರು ಇಬ್ಬರಲ್ಲಿ ಒಬ್ಬರು ಅಂತ ಹೇಳ್ಬೇಕು, ಅವಾಗ ತೋರಿಸ್ತೀನಿ ಈ ಸೂರ್ಯನ ಆಟಗಳನ್ನ ಅಂತ ಹೇಳಿದಾಗ, ಸರಿ ಈ ಗುಂಗ್ರಿ ಫೋಟೋ ಹೆಂಗೋ ಎಡಿಟ್ ಮಾಡ್ತೀನಿ, ಪೂಜನ್ ಫೋಟೋ ಅದರಲ್ಲಿ ಪ್ರೊಫೈಲ್ ಲಾಕ್ ಮಾಡಿದಾಳೆ ರೀ, ಇವೆಲ್ಲನೂ ಕಲ್ತ್ಕೊಂಡ್ಬಿಟ್ಟಿದ್ದಾರಾ, ನಾಳೆ ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಸುಮ್ಮನಾಗ್ತಾರೆ. ಪೂಜಾ ಆಫೀಸಿಗೆ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಆಕ್ಸಿಡೆಂಟ್ ಕೇಸ್ ಒಂದು ಬಂದು ನಿಂತಿರ್ತಾನೆ. ಏನು ರೀ ಆಕ್ಸಿಡೆಂಟ್ ಇಲ್ಲಿ ಬಂದಿದ್ದೀರಾ, ಏನು ಪೇಪರ್ ಹಾಕ್ತಾಯಿದ್ದೀರಾ, ನೀವು ಹೇಳ್ತೀರಾ ಅಂತಂದರೆ ಹಾಕ್ತೀನಿ, ಲೆಟರ್ ಹೋಗ್ತೀನಿ. ಲೆಟರಾ, ಯಾವ ಲೆಟರು ಅಂತ ಹೇಳಿದಾಗ, ಅದೆಲ್ಲ ಇರಲಿ ಬಿಡ್ರಿ, ಡೈಲಿ ಬೆಳಗ್ಗೆ ನೀವು ಇಷ್ಟೊತ್ತಿಗೆಲ್ಲ ಬರ್ತಿದ್ರಿ, ಆದರೆ 2 ದಿನದಿಂದ ಬಂದಿಲ್ಲ ಯಾಕೆ? ಅದು ನನ್ನ ಮನಸ್ಸಿಗೆ ಸ್ವಲ್ಪ ಸರಿ ಇರಲಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೆ, ಯಾಕೆ ಅದೆಲ್ಲ ನಿಮ್ಗೆ ಯಾಕೆ ಅಂತ ಹೇಳ್ತಾರೆ. ಆಗ ಅದು ಏನಿಲ್ಲ, ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು. ಏನು, ನೀವು ಯಾರನ್ನಾದರೂ ಲವ್ ಮಾಡಿದ್ದೀರಾ ಏನೋ, ನೀವು ಯಾರನ್ನಾದರೂ ಪ್ರೀತಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ನಂಗೆ ಪ್ರೀತಿ ಗೀತಿ ಅಂದರೆ ಯಾರು ಅಂತ ಗೊತ್ತಿಲ್ಲ. ಹಲೋ, ಯಾರು ವ್ಯಕ್ತಿ ಎಲ್ಲ ಕೇಳಿದ್ದು ನಿಮ್ಮ ಫೀಲಿಂಗ್ಸು? ಅದೆಲ್ಲ ಏನೂ ಆಗಿಲ್ಲ. ಓ ಹೌದಾ, ಸರಿ ಆಯಿತು ರೀ ಬರ್ತೀನಿ. ಅಯ್ಯೋ ಏನು ರೀ ಬಂದು ಹಾಗೆ ಹೋಗ್ತಾ ಇದ್ದೀರಾ? ಆಯಿತು ಬಿಡ್ರಿ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಇವಳು ನಾಚ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಯಾಕ್ರಿ ಹೀಗೆ ನಿಂತಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಮೀನವ್ರೇ ಅದು ಏನಿಲ್ಲ, ನನ್ನ ಹಿಂದೆ ಒಬ್ಬ ಹುಡುಗ ಬಿದ್ದಿದ್ದಾನೆ ಅದಕ್ಕೆ ಅಂತ ಹೇಳಿದಾಗ, ಹೌದಾ ಬನ್ನಿ ಹೋಗಿ ಮೊದಲು ಪೊಲೀಸ್ ಸ್ಟೇಷನ್ಗೆ ಕೊಡೋಣ. ಅಯ್ಯೋ ಅವ್ನು ಕೆಟ್ಟವನು ಅಂತ ಅನ್ನಿಸ್ತಾ ಇಲ್ಲ, ದಿನ ಬೆಳಗ್ಗೆ ನನಗೋಸ್ಕರ ಕಾಯ್ತಾ ಇರ್ತಾನೆ, ಗುಡ್ ಮಾರ್ನಿಂಗ್ ಹೇಳ್ತಾನೆ, ನನ್ನ ಬಗ್ಗೆ ಯೋಗಕ್ಷೇಮ ಎಲ್ಲ ವಿಚಾರಿಸ್ತಾನೆ, ಅದಕ್ಕೆ ನನಗೆ ಮದುವೆ ಮೇಲೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ, ನಮ್ಮ ಮನೆಯವರೆಲ್ಲರೂ ಕೂಡ ಮದುವೆ ಆಗು ಅಂತ ಫೋರ್ಸ್ ಮಾಡ್ತಿದ್ರು, ನಿಮ್ಮ ಮತ್ತು ಸೂರ್ಯನ ನೋಡಿದ್ರೆ ನನಗೆ ಮದುವೆ ಆಗಬೇಕು ಅಂತ ಅನಿಸುತ್ತೆ, ಅದಕ್ಕೆ ಹುಡುಗ ಒಳ್ಳೆಯವನ ಕೆಟ್ಟವನು ಅಂತ ಹೇಳಿ ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದಾಗ, ಅವ್ನು ಫೋನ್ ಇಸ್ಕೊಂಡು ಇಡೀ ದಿನ ಇಟ್ಕೊಳ್ಳಿ, ಯಾವ ಮೆಸೇಜು ಕಾಲು ವಾಲ್ಪೇಪರು ಗ್ಯಾಲರಿ ಎಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ. ಆಯಿತು ನಾಳೆನೇ ಇಸ್ಕೋತೀನಿ. ಅಯ್ಯಯ್ಯೋ ಎಷ್ಟು ಚೆನ್ನಾಗಿ ನಾಚ್ಕೋತಾ ಇದ್ದೀರಾ, ಎಲ್ಲಿ ಹಿಂಗೆ ತಿರುಗಿ ಅಂತ ಹೇಳಿ ಫೋಟೋಸ್ ತೊಗೊಂಡ್ಬಿಡ್ತಾಳೆ. ಆಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಬನ್ನಿ ಒಳಗಡೆ. ಅಯ್ಯೋ ಇಲ್ಲ, ಇಲ್ಲೇ ಹೂ ಕೊಡೋದಕ್ಕೆ ಅಂತ ಬಂದಿದ್ದೆ, ನಾನು ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಹಾ ಮೀನಮ್ಮ, ನಾನು ಹೂವಮ್ಮ ಫೋಟೋ ತೊಗೊಂಡೇ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಹೌದೌದು ತೊಗೊಂಡು ಬಂದೆ, ತೊಗೊಳ್ರೆ ಅವನಿಗೆ ಕಳಿಸ್ರಿ. ಸರಿ ಆಯಿತು ಕೊಡಿಲಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು, ಅಯ್ಯೋ ಯಪ್ಪ ಸಂದೀಪ, ನೆನ್ನೆ ಕರ್ಕೊಂಡೋಗಿದ್ದೆಲ್ಲ ಅಜ್ಜಿ ತಾತ ಅವ್ರ ಕಡೆಯವರು ಕಣೋ, 2 ಫೋಟೋ ಕೊಟ್ಟಿದ್ದೀನಿ, ಈ ಫೋಟೋನ ಅಜ್ಜಿ ತಾತಂಗೆ ಕೊಟ್ಬಿಟ್ಟು ಇದರಲ್ಲಿ ಯಾರಾದರೂ ಒಬ್ಬರು ಫೋನ್ ಬೀಳಿಸ್ಕೊಂಡು ಹೋಗಿರೋರು ಹೌದು ಅನ್ನೋದಾದರೆ ನನಗೆ ವಿಷಯನ ಬೇಗ ಮುಟ್ಟಿಸ್ಬಿಡಪ್ಪ ಅಂತ ಹೇಳ್ತಾನೆ. ಸರಿ ಸರಿ ಆಯಿತು, ಆದರೆ 2 ದಿನ ಆಗುತ್ತೆ ಅಣ್ಣ. 2 ದಿನನಾ ಯಾಕಪ್ಪ? ಅಯ್ಯೋ ನಾನು ಊರಿಗೆ ಬಂದುಬಿಟ್ಟಿದ್ದೆ ಕಣಣ್ಣ ಅದಕ್ಕೆ. ಹೌದಾ ಸರಿ ಆಯಿತು, ಲೇ 2 ದಿನ ಆಗುತ್ತೆ ಅಂತ ಕಣೆ, ಊರಿಗೆ ಹೋಗ್ಬಿಟ್ಟಿದ್ದಾನಂತೆ, 2 ದಿನ ಹಂಗೋಗಿ ಹಿಂಗೆ ಬರುತ್ತೆ, ಮೊದಲಿಂದ ಹೋಗೋಣ ಬನ್ನಿ, ಪೂಜೆ ಏನಾದರೂ ನೋಡ್ತು ಅಂತಂದರೆ ಆಮೇಲೆ ಡೌಟ್ ಬಂದುಬಿಡುತ್ತೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರಲ್ಲಿಂದ ಹೊರಡ್ತಾರೆ. ಈ ಕಡೆ ರೋಹಿಣಿ ಮಲ್ಕೊಂಡಿರ್ತಾಳೆ, ಕನ್ಸು ಬಿದ್ದುಬಿಡುತ್ತೆ. ಹಾಗೆ ಮನೆಯಲ್ಲಿ ಯಾರೂ ಇರೋದಿಲ್ಲ, ಏನೋ ನಾಯಿ ಎಲ್ಲ ಬೊಗಳೋದು ಅಳೋ ಥರ ಸೌಂಡ್ ಕೇಳಿಸ್ತಾ ಇರುತ್ತೆ. ಎದುರ್ಕೊಂಡು ಹೊರಗಡೆ ಬರ್ತಾಳೆ. ಶ್ರುತಿಯವರೇ ಶ್ರುತಿಯವರೇ ಬಾಗಿಲು ತೆಗೀರಿ. ಅವಳು ತೆಗಿಯೋದಿಲ್ಲ. ಅಯ್ಯೋ ಇದೇನಪ್ಪ ಇಷ್ಟೊತ್ತಲ್ಲಿ ಈ ಥರ ಸೌಂಡ್ ಬರ್ತಾ ಇದೆ, ಏನು ಮಾಡೋದು ಅಂತ ಹೇಳಿ ಅವ್ರ ಅತ್ತೆ ರೂಮಿಗೆ ಬರ್ತಾಳೆ. ಅವ್ರ ಅತ್ತೆನೂ ಕೂಡ ಅಲ್ಲಿರೋದಿಲ್ಲ. ಎದ್ರುಕೊಂಡು ಫುಲ್ ನಡುಗ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ದೆವ್ವ ಥರ ಕಾಣಿಸ್ಕೊಂಡ್ಬಿಟ್ಟು, ನೀನೇನೇ ಫೋನ್ ಕದ್ದಿದ್ದು, ನೀನೇನ ಕದ್ದಿದ್ದು ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾಳೆ. ಇಲ್ಲ ಇಲ್ಲ ಇಲ್ಲ, ನಾನಲ್ಲ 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 ಅಂತ ಹೇಳಿ ಎದ್ದು ಒದ್ದಾಡ್ತಾ ಇರ್ತಾಳೆ. ಒದ್ದಾಡೋ ಇದರಲ್ಲಿ ಮನೋಜನ ಜಾಡ್ಸ್ ಒದ್ಬಿಡ್ತಾಳೆ, ಮೂಲೆಗೆ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಇಲ್ಲ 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 ಇಲ್ಲ, ನಾನಲ್ಲ ನಾನಲ್ಲ, ಬಿಟ್ಬಿಡು ಬಿಟ್ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವನು ಬಂದು ಟೇಬಲ್ ಸಂತಿ ಹಾಗೆ ಬಚ್ಚಿಟ್ಕೊಂಡ್ಬಿಡ್ತಾನೆ. ಅವ್ರ ಅಮ್ಮಂಗೆ ಫೋನ್ ಮಾಡ್ತಾನೆ. ಅವರಮ್ಮ ಹಲೋ ಅಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ಏ ಮನೋಜ, ನಿನಗೇನು ಹೊತ್ತು ಗೊತ್ತು ಇಲ್ವೇನೋ, ಇಷ್ಟೊತ್ತಲ್ಲಿ ಯಾಕೋ ಫೋನ್ ಮಾಡಿದ್ಯಾ ಅಂತ ಹೇಳಿ ಹೇಳ್ತಾರೆ. ಬಾರಮ್ಮ, ನಾ ಕೊನೆ ಸಲ ನನ್ನ ಮುಖ ನೋಡ್ಕೊಂಡು ಹೋಗು, ನೋಡು ನಾನು ಯಾವುದ್ರಲ್ಲಿ ಬಡವಾಗಿದ್ರೂ ಪರವಾಗಿಲ್ಲ, ನಿದ್ದೆನಲ್ಲಿ ಶ್ರೀಮಂತೆ, ನಾನು ಹಾಗೆಲ್ಲ ಬರಲ್ಲ ಅಂತ ಹೇಳಿದಾಗ, ಅಮ್ಮ ಬರಲಿಲ್ಲ ಅಂದರೆ ನನ್ನ ಮುಖ ನೋಡೋದಕ್ಕೂ ಆಗೋದಿಲ್ಲ, ಬಾಯಿಗೊಂದು ತೊಟ್ಟು ನೀರಾಗಿ ಬಾರಮ್ಮ ಅಂತ ಹೇಳಿ ಕರೀತಾನೆ. ಆಗ ಏ ಬಂದು ಬಂದೆ ಇರು ಅಂತ ಹೇಳಿ ಬಂದು ನೋಡಿದ್ರೆ ಇವನು ಅಲ್ಲಿ ಇರೋದಿಲ್ಲ. ರೋಹಿಣಿ ಹಂಗೆ ಕುತ್ಕೊಂಡು ಓಡಾಡ್ತಾ ಇರ್ತಾಳೆ. ಆಗ ಏ ರೋಹಿಣಿ ಅಂತ ಹೇಳಿದಾಗ ಏ ಬೇಡ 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 ಬಿಟ್ಬಿಡು ಬಿಟ್ಬಿಡು ಅಂತ ಕುತ್ಕೋತಾಳೆ. ಆಗ ಏ ನೀನೇನೋ ಇಲ್ಲಿ ಮಾಡ್ತಾ ಇದೀಯಾ ಅಮ್ಮ, ನನಗೂ ಅಮ್ಮ ಅದೇ ಭಯ ಆಗ್ತಾ ಇರೋದಮ್ಮ, ಹೋಗಮ್ಮ ಏನಾದರೂ ಮಾಡಿ ಸರಿ ಮಾಡು ಅಂತ ಹೇಳಿ ಹೇಳ್ತಾನೆ. ಅವಳು ಆಡ್ತಾ ಇರೋದು ನೋಡಿ ಇವರಿಬ್ಬರಿಗೂ ಕೂಡ ತುಂಬಾ ಭಯ ಆಗ್ಬಿಟ್ಟಿರುತ್ತೆ. ರೋಹಿಣಿ ಅಂತ ಹೇಳಿ ಎಬ್ಬಿಸ್ತಾಳೆ. ಆಗ ಎದುರ್ಕೊಂಡು ಅವಳು ಕೂಡ ಪಕ್ಕದಲ್ಲೇ ಕೂತ್ಕೋತಾಳೆ. ಬೆಳಗ್ಗೆ ಎದ್ದು ಕಸ್ತೂರಿ ಮನೆಗೆ ಬಂದು ಅವಳಿಗೆ ಪೂಜೆ ಮಾಡಿಸಿ ತಾಯ್ತ ಕಟ್ಟಿಸ್ಬೇಕು ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ. ಅವಳು ಬಂದಿರ್ತಾಳೆ. ಅಷ್ಟರಲ್ಲಿ ಒಬ್ಬರು ಗುರುಗಳು ಬಂದಿರ್ತಾರೆ. ಆಗ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಬಂದು ಕೂತ್ಕೋತಾಳೆ. ನಿಮ್ಮ ಮನೆಯಲ್ಲಿ ಹತ್ರದವ್ರದ್ದು ಯಾವುದೋ ಒಂದು ಸಾವಾಗಿರ್ಬೇಕಲ್ವಾ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಹೇಳ್ತಾಳೆ. ಅದೇ ಆತ್ಮ ಐಹಲೋಕನೂ ಇಲ್ಲ ಪರಲೋಕನೂ ಇಲ್ಲ ಅಂತ ಹೇಳಿ ಓಡಾಡ್ತಾ ಇದೆ, ಅದು ಇವಳು ಮೈ ಮೇಲೆ ಬಂದು ಸೇರ್ಕೊಂಡ್ಬಿಟ್ಟಿದೆ, ಅದನ್ನ ಇವಾಗ ಹೋಗಿಸ್ಲೇಬೇಕು, ಇಲ್ಲ ಅಂತ ಅಂದರೆ ಇಡೀ ನಿಮ್ಮ ಮನೆಗೆಲ್ಲ ನೆಮ್ಮದಿ ಇರೋದಿಲ್ಲ, ಬರಬಾರ್ದು ಕಷ್ಟಗಳೆಲ್ಲ ಬರುತ್ತೆ ಅಂತ ಹೇಳಿ ಹೇಳಿದ ತಕ್ಷಣ ಶಾಂತಿ ಫುಲ್ ಶಾಕಾಗಿ ಹೋಗು ಹೋಗು ಅಂತ ಹೇಳಿ ಕಳಿಸ್ತಾರೆ. ಪಾಪ ರೋಹಿಣಿಗೆ ಹೊಡಿತಾ ಇರ್ತಾರೆ. ಮನೋಜ ನಿಂತ್ಕೊಂಡು ನೋಡ್ತಾ ಇರ್ತಾರೆ.